ಸರ್ಕಾರದಿಂದ ಏನೇನು ಸವಲತ್ತು ಸಿಗುತ್ತೋ ರೈತರಿಗೆ ಎಲ್ಲ ತಲುಪಿಸೋ ಕೆಲಸ ನಾನು ಮಾಡಿಕೊಡ್ತೀನಿ ಸರ್.
ಈಗ ರೈತ
ನಿನ್ನ ಅಧ್ಯಕ್ಷ ಆಗೋದಕ್ಕೆ ಕಾರಣರು
ನನ್ನ ಅಧ್ಯಕ್ಷ ಆದ ಕಾರಣ ಆದವರು ಎಸ್.ಸಿ. ಬಾಲಕೃಷ್ಣ ಅವರು, ಸಹಕಾರ ರತ್ನ ಸಮಾಜಣ್ಣವರು ಹಾಗೂ ಡಿ.ಕೆ.
ಸಹಕಾರ ರತ್ನ
ಸುರೇಶ್ ಅವರು ಹಾಗೂ ನನ್ನ ಆಡಳಿತ ಮಂಡಳಿ ನಿರ್ದೇಶಕರು ಪ್ರಕಾಶ್ ಅಣ್ಣವರು, ರಂಗನಾಥ್ ಚಂದ್ರಣ್ಣವರು, ಯೋಗೇಶ್ ಧನಂಜಯ ನಾಯ್ಕ ಅವರು, ಯೋಗೇಶಣ್ಣವರು.
ಚಂದ್ರಣ್ಣ, ಧನಂಜಯಣ್ಣ, ಎಲ್ಲರ ಯೋಗೇಶ್ ಮೆಂಬರು.
ಈಗ ಸಂಘದಲ್ಲಿ ನಿಮ್ಮನ್ನೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ, ಏನು ಹೇಳ್ತೀರಿ ಅವ್ರಿಗೆ?
ಹಾಂ ಸರ್. ಹಾಂ ಸರ್. ಅವ್ರಿಗೆಲ್ಲ ಅಭಿನೂತನ ನಾನು ಸಲ್ಲಿಕೆ ಮಾಡ್ತೀನಿ
ಹಾಂ, ಈಗ ಸೊಸೈಟಿಲಿ ಎಷ್ಟು ಲಾಭ ಇದೆ?
ಸರ್. ಲಾಭಾಂಶ 1.78 ಲಕ್ಷ ಲಾಭ ಇದೆ. 7 ಕೋಟಿ ವ್ಯವಹಾರ, 7 ಕೋಟಿ ವ್ಯವಹಾರ ಇದೆ. ಅದು ನಾವು ಸೊಸೈಟಿ ಹಾಂ, ಸಾಲ ಎಲ್ಲ ತಲುಪಿಸ್ತಾ ಇದ್ದೀವಿ ಸರ್.
ಸೊಸೈಟಿಲಿ ಸಾಲ ಕೊಡ್ತಾ ಇದ್ದೀರಾ? ಚಿನ್ನ ಬಣ್ಣ ಸಾಲವೆಲ್ಲ?
ಎಲ್ಲವನ್ನೂ ಕೊಡ್ತಾ ಇದ್ದೀವಿ ಸರ್.
ಹಾಂ, ಸೊಸೈಟಿ ರೇಷನ್ ಕೊಡೋದು?
ಈ ಬಿಲ್ಡಿಂಗ್ ಏನಾದ್ರು ಕಟ್ಟೋದಕ್ಕೆ
ಎಲ್ಲನೂ
ಗೌಡ್ರೆ ಬನ್ನಿ,
ಏನಾದ್ರು
ಸರ್. ಇದನ್ನ ಗೋಡೌನ್ ಮಾಡಿಕೊಂಡು ಮೈನ್ ರೋಡಲ್ಲಿ ಜಾಗ ತೊಗೊಂಡಿದ್ದೀವಿ.
ಒಂದು ಫೋಟೋ ನಾನು ಅವಳೇ ಕೇಳಿದೆ.
ಹಾಂ.
ಎಲ್ಲಿ?
ಇಲ್ಲಿ ಬಾಚಿದು ಕೆಂಪಡ ಹೋಟ್ಲು ಪಕ್ಕದಲ್ಲಿ.
ಹ್ಞೂ
ಅಲ್ಲಿ ಇನ್ನೇನು 3 ಕುಂಟೆ ಜಾಗ ತೊಗೊಂಡಿದ್ದೀವಿ. ಅಲ್ಲಿ ಸೊಸೈಟಿ ಬಿಲ್ಡಿಂಗ್ ನೂತನ ಕಟ್ಟಡ ನಿರ್ಮಿಸಬೇಕು.
ನಾರಾಯಣಪ್ಪ
ಹ್ಞೂ ಹಾಂ.
ಓಕೆ.
ಸರ್, ನಾನು ಈ ಜಾಗ ಸಹಕಾರ ಸಂಘದ ಜಾಗ ಪಟೇಲ್ ಹನುಮೇಗೌಡರು ಅಂತ ನಮ್ಮ ತಾತ ಅವರು ಮತ್ತು ನೆಟ್ಕೆರಪ್ಪನವರು ಅಂತ ನಮ್ಮ ತಾತ ಅವರು ಕೊಟ್ಟಿರ್ತಕ್ಕಂಥ ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಜಾಗ.
ತೆಗೀರಿ.
ಈ ಜಾಗದಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಈಗ ಎರಡನೇ ಸಾರಿ ನನ್ನ ಮಗನೂ ಅಧ್ಯಕ್ಷನಾಗ್ತಾ ಇದ್ದಾನೆ. ಇದು ರೈತರ ಸ್ವತ್ತು. ರೈತರ ಸಹಕಾರ ಸಂಘವನ್ನು ಅತಿ ಶ್ರೇಷ್ಠವಾಗಿ ನನ್ನ ನಾಯಕರು, ನನ್ನ ರಾಜಕಾರಣ ಮುತ್ಸದ್ದಿಗಳು ಆದಂಥ ಬಾಲಕೃಷ್ಣರವರ ಕೃಪಾಶೀರ್ವಾದದಿಂದ ಹಾಗೂ ಸಹಕಾರ ರತ್ನ ನಮ್ಮೆಲ್ಲರ ಹಿತೈಷಿ, ನಮ್ಮೆಲ್ಲರ ಬಂಧು ಅಶೋಕಣ್ಣನವರ ಕೃಪೆಯಿಂದ ಈ ಸಹಕಾರ ಸಂಘವನ್ನು ನನ್ನ ಮಗ ಅಭಿವೃದ್ಧಿಯತ್ತ ಕೊಂಡೊಯ್ಯಲಿ, ಲಾಭದತ್ತ ಕೊಂಡೊಯ್ಯಲಿ ಅಂತ ಹೇಳ್ತಾ, ಹಾಗೆ 3 ಕುಂಟೆ ಜಾಗನ ಮಂಜೂರ ಹೆಸರಲ್ಲಿರ್ತಕ್ಕಂಥ ಜಾಗವನ್ನು ಸಹಕಾರ ಸಂಘಕ್ಕೆ ಕಡಿಮೆ ರೇಟಲ್ಲಿ ನಾವು ಮಾರಾಟ ಮಾಡಿದ್ದೀವಿ. ಅಲ್ಲಿ ಒಂದು ವಿಜೃಂಭಣೆಯಿಂದ ಒಂದು ದೊಡ್ಡದು ಬೃಹತ್ತಾಕಾರವಾದಂಥ ಸುಮಾರು 1 ಕೋಟಿ 40 ಲಕ್ಷ ಆಲ್ರೆಡಿ ಎಸ್ಟಿಮೇಟ್ ಮಾಡಿದ್ದಾರೆ. ಆ ಬಿಲ್ಡಿಂಗ್ನ ಮಂಜೂರ ಆಡಳಿತದಲ್ಲಿ ಕಟ್ಟಲಿ ಅಂತ ಆಶಯಿಸ್ತೀನಿ. ಇಲ್ಲಿ ನಮಗೆ ಅಧ್ಯಕ್ಷರಾದರಿಗೆ ಅವಕಾಶ ಕೊಟ್ಟಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳಿಗೆ, ಮೊದಲನೇದಾಗಿ ಅಡಕಮನಹಳ್ಳಿ ಪ್ರಕಾಶನ ಮಾಜಿ ಅಧ್ಯಕ್ಷರು, ಬಾಚೇಟಿ ಉಪಾಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು, ಅಧ್ಯಕ್ಷರಾದಂಥ ಧನಂಜಯ ನಾಯ್ಕರವರು ಹಾಗೂ ತಾಮನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಸನ್ಮಿತರಾದಂಥ ಯೋಗಣ್ಣನವರು, ದೊಡ್ಡಿಪಾಳ್ಯ ರಾಜಣ್ಣನವರು, ಹನುಮಂತೇಗೌಡರು ಹಾಗೂ ಶಾಣಮಹಳ್ಳಿ ಮುದ್ದನ್ಮೇಗೌಡರು, ಬಾಚೇಟಿ ರಮೇಶಣ್ಣ, ತಗಚಕುಪ್ಪೆ ನಾರಾಯಣಪ್ಪನವರು, ಎಲ್ಕುಬ ಇಲಾಖೆ ಅಣ್ಣನ ಸಮಾನರಂಥ ಅಶ್ವಥ್ ನಾರಾಯಣಪ್ಪನವರು, ಅಡಕಮನಹಳ್ಳಿ ನಾರಾಯಣಪ್ಪನವರು, ನರಸಿಂಹಮೂರ್ತಣ್ಣ, ಹೀಗೆ ಎಲ್ಲರೂ ಇಲ್ಲಿ ಆಗಮಿಸಿದ್ದಾರೆ.
ಹೇಳೋದು ಹನುಮಂತರಾಯನವರು.
ಇನ್ನೂ ಸುಮಾರು ಜನ ಹನುಮಂತರಾಯಪ್ಪನವರು ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು, ಈಗ ಹಾಲಿ ಮೋಟಕನಹಳ್ಳಿ VSSN ಅಧ್ಯಕ್ಷರು, ಈಗ ಇನ್ನೂ ಅನೇಕರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನನ್ನ ಮಗನ ಪರವಾಗಿ, ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಸರ್.
ಓಕೆ.
ರಂಗನಾಥ ಕಾಣಲ್ಲ ಕುಳ್ಗವ್ರೆ,
ಈ ಕಡೆ ನೋಡಿ ಸರ್.
ರಂಗನಾಥ ಕುಳ್ಗಾರ್ ಕಾಣ್ತಿಲ್ಲ.
ಹಾಗೆ ಇರಿ ಎಲ್ರು.
ಯಾರು ಕಾಣ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಧ್ಯಕ್ಷರು ಚೆನ್ನಾಗಿ ಕಾಣ್ಬೇಕು ರೀ.
ಹಾಗೆ ನಿಂತ್ಕೊಳ್ಳಿ ಎಲ್ಲ.
ಬಂದ್ರ ಸರ್ ರಮೇಶಣ್ಣ.